ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉಪ್ಪಿನ ಸಹಾಯದಿಂದ ಜೀವನದಲ್ಲಿ ಎದುರಾಗಿರುವ ಹಲವು ಸಮಸ್ಯೆಗಳಿಂದ ಪರಿಹಾರ ಪಡೆಯಬಹುದು. ಮನೆಯಲ್ಲಿ ದುಷ್ಟಶಕ್ತಿ, ಮಾನಸಿಕ ಒತ್ತಡ, ಹಣಕಾಸಿನ ಬಿಕ್ಕಟ್ಟು, ಅನಾರೋಗ್ಯದಂತಹ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯಬಹುದು. ಚಿಟಿಕೆ ಉಪ್ಪನ್ನು ಈ ರೀತಿ ಬಳಸಿ. ಮೊದಲನೆಯದಾಗಿ ದುಷ್ಟಶಕ್ತಿ ನಿವಾರಣೆ. ಒಂದು ಹಿಡಿ ಉಪ್ಪನ್ನು ಎಡಗೈಯಲ್ಲಿ ಹಿಡಿದು ಮನೆಯ ಯಜಮಾನನಿಗೆ 7 ಬಾರಿ ದೃಷ್ಟಿ ನಿವಾಳಿಸಿ ಬಳಿಕ ಒಂದು ಲೋಟ ನೀರಿನಲ್ಲಿ ಆ ಉಪ್ಪನ್ನು ಹಾಕಿಡಿ. ಇದರಿಂದ ಮನೆಯಲ್ಲಿರುವ ದುಷ್ಟಶಕ್ತಿಗಳು ದೂರವಾಗಿ ಕುಟುಂಬದವರು ಪ್ರಗತಿ ಹೊಂದುತ್ತಾರೆ. ಎರಡನೆಯದಾಗಿ ಮಾನಸಿಕ ಒತ್ತಡ. ಸ್ನಾನ ಮಾಡುವ ನೀರಿನಲ್ಲಿ ಚಿಟಿಕೆ ಉಪ್ಪನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಮಾನಸಿಕ ಒತ್ತಡ ನಿವಾರಣೆಯಾಗುತ್ತದೆ. ಮಾತ್ರವಲ್ಲ, ಮನಸ್ಸು ಋಣಾತ್ಮಕತೆಯತ್ತ ವಾಲುವುದು ತಪ್ಪುತ್ತದೆ. ಮೂರನೆಯದಾಗಿ ಕೌಟುಂಬಿಕ ಕಲಹ. ಮನೆಯಲ್ಲಿ ಸದಾ ಒಂದಿಲ್ಲೊಂದು ವಿಚಾರವಾಗಿ ಕೌಟುಂಬಿಕ ಕಲಹ ಹೆಚ್ಚಾಗಿದ್ದರೆ ಮನೆ ಒರೆಸುವಾಗ ನೀರಿನಲ್ಲಿ ಚಿಟಿಕೆ ಉಪ್ಪು ಬೆರೆಸಿ ಮನೆಯಲ್ಲೆಲ್ಲ ಸಿಂಪಡಿಸಿ ಬಳಿಕ ಮನೆ ಒರೆಸಿ. ಇದರಿಂದ ಮನೆಯಲ್ಲಿ ನಕಾರಾತ್ಮಕತೆ ದೂರವಾಗಿ ಕುಟುಂಬಸ್ಥರೊಡನೆ ಸಾಮರಸ್ಯ ಹೆಚ್ಚಾಗುತ್ತದೆ. ನಾಲ್ಕನೆಯದಾಗಿ ಹಣಕಾಸಿನ ಬಿಕ್ಕಟ್ಟು. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ದರೆ ಸ್ವಲ್ಪ ಕಲ್ಲುಪ್ಪನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಮನೆಯ ತಿಜೋರಿಯಲ್ಲಿ ಇಡಿ. ಇದರಿಂದ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಬಹುದು. ಮನೆಯಲ್ಲಿ ಹಣಕಾಸಿನ ಬಿಕ್ಕಟ್ಟು ಬಗೆಹರಿದು ಅಪಾರ ಸಂಪತ್ತು ಹರಿದು ಬರಲಿದೆ. ಐದನೆಯದಾಗಿ ಅನಾರೋಗ್ಯ. ಮನೆಯ ಸದಸ್ಯರಲ್ಲಿ ಒಂದಿಲ್ಲೊಂದು ಆರೋಗ್ಯ ಸಮಸ್ಯೆಗಳು ಕಾಡುತ್ತಿದ್ದರೆ ಅನಾರೋಗ್ಯದಿಂದ ಬಳಲುತ್ತಿರುವವರ ತಲೆಯ ಬಳಿ ಒಂದು ಗಾಜಿನ ಬಾಟಲಿಯಲ್ಲಿ ಉಪ್ಪು ತುಂಬಿ ಇರಿಸಿ. ಇದರಿಂದ ಕೆಲವೇ ದಿನಗಳಲ್ಲಿ ಅವರ ಆರೋಗ್ಯ ಸುಧಾರಿಸುತ್ತದೆ.